ನಮಸ್ತೆ, ನಾನಿವತ್ತು ಬದನೆಕಾಯಿ ಬರ್ತಾ ಅಥವಾ ಸುಟ್ಟ ಬದನೆಕಾಯಿ ಖಾರ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನಿಲ್ಲಿ ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ. ಸೊ ಅವು ಅವನ್ನ ಚೆನ್ನಾಗಿ ತೊಳೆದು ಎಲ್ಲೂ ಅದು ಎಲ್ಲೂ ಹೋಲಿಲ್ಲದೆ ಇರೋವಂಥದ್ದನ್ನು ತೊಗೊಂಡಿದ್ದೀನಿ ಮತ್ತು ಎಳೆದು ತೊಗೊಂಡಿದ್ದೀನಿ. ಅದು ಸುಟ್ ಸುಡಬೇಕಾದ್ರೆ ಅದು ಸಿಡಿಯುತ್ತೆ ಅಂತ ಅಂದ್ಬಿಟ್ಟು ನಾನೊಂದು ಫೋರ್ಕ್ ತೊಗೊಂಡು ಅದಕ್ಕೆ ಚಿಕ್ಕ ಚಿಕ್ಕದು ಒಂದು ನಾಲ್ಕೈದು ಕಡೆ ಹೋಲ್ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇವನ್ನೆಲ್ಲ ನಾನು ಒಂದು ಗ್ರಿಲ್ಲರ್ ಮೇಲೆ ಹಾಕಿ ಅದನ್ನು ಸುಟ್ಕೊಳ್ತಿದ್ದೀನಿ. ಇನ್ನೊಂದು ಕಡೆ ನಾನು ಅಟ್ the ಟೈಮಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಆರರಿಂದ ಏಳು ಹಸಿರು ಮೆಣಸಿನ್ಕಾಯಿ, ಒಂದು ಎರಡು ಉಂಡೆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಅಲ್ಲಿ ಬದನೆಕಾಯಿ ಬೇಯ್ತಾ ಇದೆ. ಸೊ ನೋಡ್ಕೊಂಡು ನೋಡ್ಕೊಂಡು ತಿರುಗಿಸಿ ಬೆ ಅದನ್ನು ಸುಟ್ಕೋಬೇಕು. ಹಂಗೆ ಸುಟ್ಕೊಂಡಾಗ ಅದು ಎಲ್ಲ ಕಡೆಯೂ ನೀಟಾಗಿ ಈವನ್ನಾಗಿ ಸು ಸುಟ್ಟರೆ ಅದು ನೀಟಾಗಿ ಒಳಗಡೆನೂ ಬೇಯುತ್ತದು. ಸೊ ಹಾಗಾಗಿ ಎಲ್ಲನೂ ನೋಡಿಕೊಂಡು ಅದನ್ನು ತಿರುಗಿಸಿ ಬೇಯಿಸ್ಕೋಬೇಕು ಹಸಿರಿದ ಕಡೆ ಎಲ್ಲ. ಸೊ ನೋಡಿ, ಇಲ್ಲಿ ನಾನು ಒಂದು ಬೆಂದಿದೆ, ನಂದು ಒಂದು ಸುಟ್ಟಿದೆ ಅದು. ಸೊ ಇನ್ನೊಂದನ್ನು ಇನ್ನೂ ಸ್ವಲ್ಪ ಸ್ವಲ್ಪ ಇನ್ನೊಂಚೂರು ಆಗಬೇಕು. ಹಾಗಾಗಿ ನಾನು ಅದನ್ನೆಲ್ಲ ತಿರುಗಿಸ್ಕೊಳ್ತಾ ಇದ್ದೀನಿ, ಯಾವ್ಯಾವ ಕಡೆ ಸುಟ್ಟಿಲ್ಲ ಅದು ಬೆಂದಿಲ್ಲ ಅಂತ ಅಂದ್ಬಿಟ್ಟು ನೋಡಿಕೊಂಡು ಆ ಕಡೆ ಎಲ್ಲ ಬೇಯಕ್ಕೆ ತಿರುಗಿಸ್ತಾ ಇದ್ದೀನಿ. ಸೊ ಇದೆಲ್ಲ ನೋಡಿ, ಇಲ್ಲೆಲ್ಲ ಆಗಿಲ್ಲ. ಸೊ ನಮ್ಮ ಕಡೆ ಅಂದರೆ ಹಾಸನ್ ಮೈಸೂರು ಸೈಡಲ್ಲಿ ಇದೇ ಥರ ಮಾಡೋದು. ನಾರ್ತ್ ಇಂಡಿಯಾ ನಾರ್ತ್ ಕರ್ನಾಟಕದ ಕಡೆ ಇದನ್ನ ಬರ್ತಾ ಅಂತಾರೆ, ನಮ್ಮ ಕಡೆ ಎಲ್ಲ ಇದನ್ನ ಸುಟ್ಟು ಬದನೆಕಾಯಿ ಖಾರ ಅಂತಾರೆ. ಸೊ ಇದು ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು, ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಜೊತೆ ಅಥವಾ ಮೊಸರನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಒಂದು ಅಥೆಂಟಿಕ್ ಟೇಸ್ಟ್ ಕೊಡುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಇಲ್ಲ ಆಗಿದೆ ಇದು. ಸೊ ಇದು ಆದಮೇಲೆ ನೋಡಿ, ನಾನಿಲ್ಲಿ ಸುಟ್ಕೊಳ್ತಾ ಇದ್ದೀನಿ, ಇನ್ನೂ ಆಗಿಲ್ಲ ಇದು, ಇನ್ನೊಂದು ಚೂರು ಸುಡಬೇಕು. ಸೊ ಅದನ್ನೆಲ್ಲ ಸುಟ್ಕೊಂಡಾದಮೇಲೆ ನಾನೊಂದು ಜಾರ್ ತೊಗೊಂಡು ಒಂದು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನ ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ಅದು ಗ್ರೈಂಡ್ ಆದಮೇಲೆ ನಾನಿಲ್ಲಿ ಬದನೆಕಾಯಿಗಳನ್ನೆಲ್ಲ ಒಂದು ಬೌಲ್ಗೆ ಹಾಕಿದ್ದೆ, ನೀರಿರೋ ಬ ನೀರು ಹಾಕ್ಬಿಟ್ಟು ಬೌಲ್ಗೆ ಹಾಕಿದ್ದೆ ಅದರೊಳಗಡೆಗೆ. ಸೊ ಅದೊಂದು ಸ್ವಲ್ಪ ತಣ್ಣಗಾಗಿದೆ. ನಾನೀಗ ಸಿಪ್ಪೆನ ಬಿಡಿಸ್ಕೊಳ್ತೀನಿ. ಇದನ್ನು ಸಿಪ್ಪೆನ ಈಸಿಯಾಗಿ ತೆಗಿಬೋದು. ಸೊ ಅದೆಲ್ಲ ತೆಗೆದ್ಮೇಲೆ ನಾನಲ್ಲಿ ತೊಟ್ಟನ್ನು ತೆಗಿತಾ ಇದ್ದೀನಿ. ಸೊ ಆ ತೊಟ್ಟನ್ನೆಲ್ಲ ತೆಗೆದು ಹಿಂಗೆ ಬಿಡಿಸಿಟ್ಕೊಂಡ್ರೆ ಅದು ಬೇಗ ಆರುತ್ತೆ ನಿಮಗೆ. ಸೊ ಹಾಗಾಗಿ ನಾನು ನಾಲ್ಕು ಬದನೆಕಾಯ್ದು ತೊಟ್ಟು ತೆಗೆದು ಬಿಡಿಸಿಟ್ಕೊಂಡು ಅದನ್ನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಜಾರ್ಗೆ ಹಾಕ್ಕೊಂಡು ಇದನ್ನ ನಾವು ತರ್ತರಿಯಾಗಿ ರುಬ್ಕೋಬೇಕು. ಇದು ರುಬ್ಬಾದ್ಮೇಲೆ ಒಂದು ಬೌಲ್ಗೆ ಅದನ್ನ ಹಾಕಿ ಅದಕ್ಕೆ ಒಂದು ಕಟ್ ಮಾಡಿರೋಂತಹ ಈರುಳ್ಳಿನ ಹಾಕ್ಕೊಳ್ಳಿ.
ಸೊ ಇದು ರೆಡಿಯಾಗಿದೆ. ಇದ್ರ ಜೊತೆಗೆ ನಾವು ಮೊಸರು ಕೂಡ ಮಿಕ್ಸ್ ಮಾಡ್ಬೋದು. ಮೊಸರು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಣ್ಣೆ ಕೂಡ ಹಾಕ್ಕೊಂಡು ರೊಟ್ಟಿ ಜೊತೆ ತಿನ್ಬೋದು. ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.